ಏನ ಇಲ್ಲ ನನ್ನತ್ರ ಏನು ಹೇಳಾಗಿಲ್ಲ ನಿಮಗೆ ಏನೋ ಇದ್ರೆ ಇಂಪಾರ್ಟೆಂಟ್ ಏನು ಮೊರ ಬೆಟ್ಟಿ ಮಾಡಿದಂತ ಮೊರ ಮೊರಣ್ಣ ಅವರು ಕೈಯ ಮಿತ್ರ ಇದ್ದ ಅವರು ಕಾನ್ಸಿಸ್ಟೆನ್ಸಿ ಹೋಯ್ತಾ ಇದ್ದ ಬೆಟ್ಟಿ ಅದು ಅಷ್ಟೇ ಈ ನಮ್ಮ ಲೀಗಲ್ ಅಡ್ವೈಸರ್ ಅಲ್ವಾ ಲೀgal ಅಡ್ವೈಸರ್ ಅಲ್ವಾ ಮತ್ತೆ ಅವರ ಜೊತೆ ಚರ್ಚೆ ಮಾಡ್ತೀವಿ ಕೂಡ ಚರ್ಚೆ ಮಾಡ್ತೀನಿ ನಾನು ಮೊರಣ್ಣ

ಕುಮಾರಸ್ವಾಮಿ ಹೇಳದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ನಾ ಕೊಡಲ್ಲ ಇದಕ್ಕೆ ಕುಮಾರಸ್ವಾಮಿ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲ ಅವ್ರ ಅವರ ಪಾರ್ಟಿನಲ್ಲಿ ಬಹಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಸರ್ ಮಾಡಲಿ ಭ್ರಷ್ಟಾಚಾರಿಗಳಿದ್ದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಇಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ

ನಿಮ್ಗೆ ಔಟ್ಪುಟ್ ಉತ್ತರ ಕೊಡಲ್ಲ ಅಂತಲ್ಲ ನಾನು ಇದಕ್ಕೆ ಉತ್ತರ ಕೊಡಲ್ಲ ಔಟ್ಪುಟ್ ಏನು ಅಂತ ಕೇಳಿದ್ರೆ ಔಟ್ಪುಟ್ ಏನು ಅಂತ ನಿಮ್ ಕೆಲ ಪ್ರಶ್ನವ್ರಿಗೆಲ್ಲ ಹೇಳಿದ್ದೀನಲ್ಲ ಅದೇ ಔಟ್ಪುಟ್